ನಮ್ಮ್ಯಾಗ ಇಷ್ಟೆಲ್ಲ ಆದ್ರು ಸಹಿತ ಯಾರೂ ನಿರ್ಣಯ ಮಾಡಿಲ್ಲ ಅದು ಐತಿಹಾಸಿಕ ನಿರ್ಣಯ ಮೋದಿಯವರು ಮಾಡಿದ್ದು ಪಾಕಿಸ್ತಾನ ನಾಲ್ಕು ಭಾಗ ಆಗ್ತದಂಥ ಭಯ ಇವತ್ತು ಪಾಕಿಸ್ತಾನ ಬಂದಿದ್ರಿಂದ ಮತ್ತೇನು ಪಾಕಿಸ್ತಾನ ಮಾಡಬೇಕಾಗಿತ್ತ ಒಂದು ದೇಶನಾಗ ಎರಡು ಜೆಂಡ ಭಾರತ ಧ್ವಜ ಒಂದು ಬೇರೆ ಕಾಶ್ಮೀರದೊಂದು ಧ್ವಜ ಬೇರೆ ನಮ್ಮ ದೇಶನಾಗುವಂಥ ಕಾನೂನು ಅಲ್ಲಿ ಯಾವ ಜಾರಿ ಆಗ್ತದಿಲ್ಲ ಅವರು ನಮ್ಮ ಪೊಲೀಸರನ್ನ ನಮ್ಮ ಮಿಲ್ಟ್ರಿ ಅವ್ರನ್ನ ರುಂಡ ಕತ್ತರಿಸ್ತಿದ್ರು ನಮ್ಮಾಗ ಇಷ್ಟೆಲ್ಲ ಆದ್ರು ಸಹಿತ ಯಾರೂ ನಿರ್ಣಯ ಮಾಡಿಲ್ಲ ಅದು ಐತಿಹಾಸಿಕ ನಿರ್ಣಯ ಮೋದಿಯವರು ಮಾಡಿದ್ದು ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದ ಮ್ಯಾಗೂ ಇಲ್ಲಿ ಅಂತ ಶಾಂತಿ ಇತ್ತಲ್ಲ ಈಗ ಕೇಳ್ತಾ ಇದ್ದಂದ್ರೆ ಹತಾಶಾಗ್ಯಾರು ಕೊನೆಯದು ಪಾಕಿಸ್ತಾನಕ್ಕೆ ಏನಾಗಿದೆ ಇಂದ ನಮ್ಮ ಭವಿಷ್ಯ ಇಲ್ಲ ಕಾಶ್ಮೀರ್ನಾಗ ಯಾಕಂದ್ರೆ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಮಾಡಿದ್ರು ಮೋದಿಯವರು ಇನ್ನು ಎಂದೂ ಭಾರತದಿಂದ ಪಾಕಿಸ್ತಾ ಏನು ಕಾಶ್ಮೀರು ವಾಪಸ್ ತಗೋದು ಆಗೋದಿಲ್ಲ ಅನ್ನೋದು ಭಯ ಇನ್ನು ಕೆಲವೇ ದಿವಸ ಬಲೂಸ್ತಾನು ಸಹಿತ ಭಾರತದ ಭಾಗ ಆಗ್ತದೆ ಪಾಕಿಸ್ತಾನ ನಾಲ್ಕು ಭಾಗ ಅನ್ನೋಂಥ ಭಯ ಇವತ್ತು ಪಾಕಿಸ್ತಾನ ಬಂದಿದ್ರಿಂದ ಇವತ್ತೇನಾರು ನಮ್ಮ ಸೈನಿಕರು ಗೌರವಯುತವಾಗಿ ಸ್ವಾಭಿಮಾನದಿಂದ ಕಾಶ್ಮೀರದಲ್ಲಿ ಸೇವೆ ಮಾಡ್ತಿರೋದು ನರೇಂದ್ರ ಮೋದಿ ಕಾರಣ ಸರ್ ಈಗ ನೋಡಿರಿ ಎಲ್ಲನೂ ಕಣ್ಣಿಟ್ಟು ಇಷ್ಟು ಹತ್ತು ವರ್ಷ ಏನೂ ಆಗಿಲ್ಲ ಒಂದು ಘಟನೆ ತಿಂದ ನೀವು ಎ ಪೂರ್ತಿ ಭದ್ರತಾ ವೈಫಲ್ಯ ಅಲ್ಲಕ್ಕಾಗೋದಿಲ್ಲ ಸಾಕಷ್ಟು ಅಲ್ಲಿ ನಮ್ಮ ಮಿಲ್ಟ್ರಿ ಆಗಲಿ ಪೊಲೀಸರಾಗಲಿ ಪ್ರಯತ್ನ ಮಾಡ್ತಿರ್ತಾರೆ ಆದರೆ ಅಲ್ಲಿಯೂ ಕೆಲವೊಂದು ಮಂದಿ ಅವರು ಇರ್ತಾರಲ್ಲ ಪೋಲೀಸ್ ಸ್ಟೇಷನಲ್ಲೇ ಬಂದುಬಿಟ್ಟಾರೆ ಭಯೋತ್ಪಾದಕರು ಪೂರ್ತಿ ಹೆಂಗಾಗ್ಬೇಕ್ರಿ ಸಾಮಾನ್ಯ ಜನರಿಗೆ ಹೆಂಗೆ ಗುರ್ತಾಗಬೇಕು ಪೊಲೀಸ್ ಸ್ಟೇಷನಲ್ಲಿ ಬಂದು ಗುಂಡು ಹಾಕಿದಾಗ ಮತ್ತು ಇದು ಭದ್ರತಾ ವೈಫಲ್ಯಕ್ಕಿಂತ ಇಡೀ ವ್ಯವಸ್ಥೆ ಇವತ್ತು ನಾವು ಚುನಾವಣೆ ಮಾ ಇನ್ನೂ ಮಾಡಬಾರ್ದಾಗಿತ್ತು ನಮ್ಮ ಸರ್ಕಾರದ ನಮ್ಮ ನರೇಂದ್ರ ಮೋದಿಯವ್ರ ನಿಲುವಿತ್ತು ಅದರ ಸುಪ್ರೀಂ ಕೋರ್ಟ್ ದಿನ ಎದ್ದು ಕೂಡ ಚುನಾವಣೆ ಮಾಡಿ ಚುನಾವಣೆ ಮಾಡಿ ಪ್ರಜಾತಂತ್ರ ಉಳಿಸಿ ಏನಾಯ್ತು ಇವತ್ತು ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡೋಕೆ ಸಂಪೂರ್ಣ ಕಾಶ್ಮೀರ ಯಾವ ಮುಖ್ಯಮಂತ್ರಿ ಬೇಡ ಯಾ ನನ್ನ ಮಗ ಬೇಡ ಅಲ್ಲಿ ಈಗ ಹೆಂಗೆ ದೈವ ದಮ್ಮನು ನಮ್ಮ ಏನು ವೀರ ಸಾವರ್ಕರ್ ಅವ್ರದ್ದು ಕಾರಾಗ್ರಾಗಿತ್ತಲ್ಲದ ಯಾವುದವು ಅಂಡಮಾನ್ ಏನು ಕೇಂದ್ರಾಡಳಿತ ಪ್ರದೇಶ ಅದಾವು ಇವತ್ತೇನು ತಿೇಂದ್ರಮ್ಮ ಇದೆ ಅದೇ ಮಾದರಿಯಲ್ಲಿ ಏನು ಇದು ಯಾವುದದು ತಿರು ತಿರುಚಿಯಾವುದ್ರ ಅದು ಅದಕ್ಕೆ ಹಂಗೆ ಇವೆಲ್ಲ ಕಂಟ್ರೋಲ್ ಯಾರಾಗಿರ್ಬೇಕಂದ್ರೆ ನೇರವಾಗಿ ಕೇಂದ್ರ ಸರ್ಕಾರದಿಂದ ಪೊಲೀಸರು ಇರಬೇಕು ನೇರವಾಗಿ ಕೇಂದ್ರ ಸರ್ಕಾರದ ಮಿಲ್ಟ್ರಿ ಇರಬೇಕು ಅಂದಾಗ ಈ ಅಂಥ ಇವ್ರನ್ನೆಲ್ಲ ನಾಶ ಮಾಡುತ್ತಾನೆ ಕೇಂದ್ರ ಆಡಳಿತ ಅವಶ್ಯ ಇದೆ ಏನು ಕಾಶ್ಮೀರ ಪಂಡಿತರು ಇವತ್ತು ಹೊರಗೆ ಬಂದಾರಲ್ಲ ಅವ್ರನ್ನೆಲ್ಲ ನೆಲೆ ಊರಿಸಿದ ಮೇಲೆ ಚುನಾವಣೆ ಮಾಡಬೇಕಾಗಿತ್ತು ನೋಡಿ ಹಿಂಗೆ ಇದೆ ಇದಕ್ಕೂ ತಗ ಅಗ್ನಿ ಯಾವುದದು ನಮ್ಮ ಅದಕ್ಕೆ ಅಯೋಗ್ಯ ನನ್ನ ಮಕ್ಕಳು ಏನು ಹೇಳಿದ್ರು ಹಳ್ಳಗಿನ ನಮ್ಮ ಬಡ ಮಕ್ಕಳು ಅಗ್ನಿ ಪಥದಲ್ಲಿ ಹೋದರೆ ಐದು ವರ್ಷ ದೇಶದ ಸೇವೆ ಮಾಡಿ ಅವ್ರಿಗೆ ಸುಮಾರು ಇಪ್ಪತ್ತೈದು ನಲವತ್ತು ಲಕ್ಷ ರೂಪಾಯಿ ಕೊಟ್ಟು ಅದನ್ನು ಮಾಡಿದ ನರೇಂದ್ರ ಮೋದಿಯವ್ರ ಉದ್ದೇಶ ಏನಪ್ಪ ಅಂದರೆ ಪ್ರತಿಯೊಂದು ಹಳ್ಳಿಯಲ್ಲಿ ಸೈನಿಕರು ತಯಾರಾಗಬೇಕು ಇಸ್ರೇಲ್ದಲ್ಲಿ ಹೆಂಗೆ ಪ್ರತಿ ಮನೆಯಾಗ ಹುಟ್ಟಿದ ಕೂಡಲೇ ಅವ ಇಸ್ರೇಲ್ ಮಿಲ್ಟ್ರಿ ಅವ ಟ್ರೈನಿಂಗ್ ಆಗಲೇಬೇಕು ಅವ ಪ್ರಧಾನಮಂತ್ರಿ ಇರಲಿ ರಾಷ್ಟ್ರಪತಿ ಇರಲಿ ಅವ ಇಪ್ಪತ್ತೊಂದು ವರ್ಷದ ತನಕ ಕಟ್ ಇಸ್ರೇಲದ ಏನೋ ಒಂದು ಮಿಲ್ಟ್ರಿಯಲ್ಲಿ ಕೆಲಸ ಮಾಡಬೇಕು ಹಂಗೆ ನರೇಂದ್ರ ಮೋದಿಯವರು ಅಗ್ನಿಪಥ ಮಾಡಿದ್ದರು ಅಗ್ನಿಪಥ ಮಾಡಿದ ಉದ್ದೇಶ ಏನಂದ್ರೆ ಪ್ರತಿ ಹಳ್ಳಿಯಲ್ಲಿ ಒಂದು ನೂರು ನೂರು ಮಂದಿ ಸೈನ್ಯದಲ್ಲಿ ಕೆಲಸ ಮಾಡಿ ಬಂದ್ರೆ ಇಂಥ ಹಸು ಇವತ್ತು ಹಳ್ಳಿ ಒಳಗೂ ನಾಳೆ ದಂಗೆ ಹೇಳ್ತಾರವ್ರು ಎಲ್ಲಿ ಫಿಫ್ಟಿ ಪರ್ಸೆಂಟ್ರು ಮುಸ್ಲಿಮ್ರ ಪಾಪ್ಯುಲೇಷನ್ ಆಗ್ತೈತೆ ಅಲ್ಲಿ ದಂಗೆ ಗ್ಯಾರಂಟಿ ಅದನ್ನು ರಕ್ಷಣೆ ಮಾಡಬೇಕಾದ್ರೆ ಅಗ್ನಿಪಥ ಬೇಕು ಅಗ್ನಿಪಥಕ್ಕೆ ಏನು ಮಾಡಿದ್ರು ಕಾಂಗ್ರೆಸ್ಸು ಎಲ್ಲ ನಮ್ಮ ಜಾತ್ಯಾತೀತ ನನ್ನ ಮುಂಕಳ ವಿರೋಧ ಮಾಡಿದ್ರು ಆದರೆ ಇನ್ನಂತ್ರು ಯಾರಿಗೂ ಕೇಳೋದಿಲ್ಲ ನಾನು ವಿಶ್ವಾಸದೇ ನರೇಂದ್ರ ಮೋದಿ ಏನು ಕ್ರಮ ತಗೋ ತಗೋತಾರೆ ಇದನ್ನು ಏನು ಇಪ್ಪತ್ತೇಳು ಅಥವಾ ಮೂವತ್ತು ಜನ ಏನು ಇವತ್ತು ನಮ್ಮ ಜನ ಹಿಂದೂಗಳು ಇವತ್ತು ಹತ್ಯೆ ಆಗಿದೆ ಅಲ್ಲ ಈ ಹತ್ಯೆ ಸೀಡ ಎರಡ್ನೂರ ಎಪ್ಪತ್ತು ಜನರು ಭಯೋತ್ಪಾದನೆ ಕೊಲ್ಲುವುದರ ಮೂಲಕ ತಗೊಂಡೆ ತಗೋತಾರೆ ಅಷ್ಟು ವಿಶ್ವಾಸ ನಮ್ಮ ಪ್ರಧಾನಮಂತ್ರಿಗಳ ಮೇಲೆ ಇದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ